ಹಾಯ್, Spardha Hombelaku ತರಬೇತಿ ಕೇಂದ್ರಕ್ಕೆ ಸ್ವಾಗತ. ಇಂದಿನ ವಿಶೇಷ ಮಾಹಿತಿ ಏನು ಅಂತಂದರೆ TET notification ಆಗಿದೆ. ಅಂದರೆ ಹೌದಾ, TET notification ಆಗಿದೆ ಭಾಳಷ್ಟು ವರ್ಷಗಳ ನಂತರ. ಹೌದಾ, ಟೀಚರ್ ಎಕ್ಸಾಮ್ ಬರೆಯೋದಕ್ಕೆ, ಮುಂದೆ ಭವಿಷ್ಯದಲ್ಲಿ ಟೀಚರ್ ಆಗೋದಕ್ಕೆ ಎಲಿಜಿಬಿಲಿಟಿ ಟೆಸ್ಟ್ ಅಂತ ಏನಪ್ಪ ನೋಡ್ತೀವಿ, ಅದನ್ನು ಎಲಿಜಿಬಲ್ ಆಗಬೇಕು, ಮುಂದೆ CET exam ಏನಪ್ಪ ಬರೀಲಕ್ಕ ಸಾಧ್ಯ ಏನಪ್ಪ ನೋಡ್ತೀವಿ. ಇದರಲ್ಲಿ ಮುಖ್ಯವಾಗಿ ಪತ್ರಿಕೆ 1 ಮತ್ತು ಪತ್ರಿಕೆ 2 ಅಂತ ಏನಪ್ಪ ನೋಡ್ತೀವಿ. ಪತ್ರಿಕೆ 1, ಪತ್ರಿಕೆ 2. ಇದರಲ್ಲಿ ವಿಶೇಷವಾಗಿ ಏನು, ಪತ್ರಿಕೆ 1 ಯಾರು ಬರಿಬಹುದು? ಹೌದಾ, ಇಲ್ಲೇ ಅರ್ಹತೆ ಏನಿರಬೇಕು ಅಂತ ನೋಡಿದ್ರ PUC plus D.Ed, PUC plus D.Ed ಆಗಿದ್ದರೆ ಪತ್ರಿಕೆ 1. ಹೌದಾ, ನೆಕ್ಸ್ಟ್ ಇಲ್ಲಿ ಡಿಗ್ರಿ ಪ್ಲಸ್ B.Ed ಆದವ್ರು ಬರಿಬೋದು, ಡಿಗ್ರಿ ಪ್ಲಸ್ D.Ed ಇವರು ಬರಿಬೋದು. ಹೌದು, ಡಿಗ್ರಿ D.Ed ಆದವರು ಇದನ್ನು ಬರಿಬೋದು, ಅದನ್ನು ಬರಿಬೋದು. ಅದರ ಮಿನಿಮಮ್ ಕ್ವಾಲಿಫಿಕೇಷನ್ ನಿಮ್ಗೆ ನಾನು ಹೇಳ್ತಾ ಇದ್ದೀನಿ. ಹಾಗಾದರೆ ಇಲ್ಲಿ ಪತ್ರಿಕೆ 1, ಹೌದಾ, ಫಸ್ಟ್ ಸ್ಟ್ಯಾಂಡರ್ಡಿಂದ ಫಿಫ್ತ್ ತರಗತಿ, ಇಲ್ಲಿ 6 to 10th ಅಂತ ಏನಪ್ಪ ನೋಡ್ತೀವಿ, 6 to 10th. ಹಾಗಾದರೆ ಮಾರ್ಕ್ಸ್ ಎಷ್ಟಿರ್ತದೆ ರೀ? ಮಾರ್ಕ್ಸ್ ಎಷ್ಟಿರ್ತದ? 150 ಮಾರ್ಕ್ಸ್ ರೀ. ಅಂದ್ರೆ 150 ಕ್ವಶನ್ಗಳಿದ್ದಿರ್ತಾವೆ, ಮಾರ್ಕ್ಸ್ ಕೂಡ ಅಷ್ಟೇ ಇದ್ದಿರ್ತದೆ. ಇಲ್ಲೂ ಕೂಡ ಸೇಮ್ 150 ಮಾರ್ಕ್ಸು, 150 ಕ್ವಶನ್ಗಳು ಇದ್ದಿರ್ತಾವೆ. ಹಾಗಾದ್ರೆ ಎಷ್ಟು ತೊಗೊಂಡ್ರೆ ನಾವು ಟೀಚರ್ ಎಲಿಜಿಬಿಲಿಟಿ ಟೆಸ್ಟಲ್ಲಿ ಎಲಿಜಿಬಲ್ ಆಗ್ತೀವಿ? TET eligible ಆಗಬೇಕಾದ್ರೆ ಎಷ್ಟು ಅಂತ ನೋಡ್ತಾ ಹೋದ್ರೆ 80 90 ತೊಗೊಂಡ್ರೆ OBC ಮತ್ತು GM ಆಗಿರ್ಬೋದು, ಇವರೆಲ್ಲ ಏನಪ್ಪ ಎಲಿಜಿಬಲ್ ಆಗ್ತಾರೆ. 83, ಹೌದಾ, 80 ತೊಗೊಂಡ್ರೆ SC ಮತ್ತು ST ಅವ್ರು ಏನಪ್ಪ ಎಲಿಜಿಬಲ್ ಆಗ್ತಾರೆ. 83, 82.5 ಅಂತ ಏನಪ್ಪ ನೋಡ್ತೀವಿ ಇದಕ್ಕೂ ಮತ್ತು ಅದಕ್ಕೂ. ಇಲ್ಲ 90 ತೊಗೊಂಡ್ರೆ OBC ಮತ್ತು ಅದರ್ ಕೆಟಗರಿದವರೆಲ್ಲ 90 ಏನಪ್ಪ ತೊಗೊಳ್ಬೇಕಾಗ್ತದೆ. ಹಾಗಾದರೆ ಎಷ್ಟು ರೀ ಟೈಮ್, ಎಷ್ಟು ಸಮಯ, ಎಷ್ಟು ಈ ಪೇಪರ್ ಬರೆಯೋದಕ್ಕೆ?
2.5 ತಾಸು ರೀ. ಹೌದಾ? 2.5 ಗಂಟೆ ಈ ಪೇಪರ್ ಏನಪ್ಪರ್ ಬರೆಯೋದಕ್ಕೆ ಇರ್ತಕ್ಕಂಥ ಸಮಯ. ಹೌದಾ? ನೆಗೆಟಿವ್ ಅದ ಏನ್ರಿ ಇದರಲ್ಲಿ ಅಂತಂದ್ರೆ ನೋ ನೆಗೆಟಿವ್ ಮಾರ್ಕ್ಸ್. ಹೌದಾ? ನೋ ನೆಗೆಟಿವ್ ಮಾರ್ಕ್ಸ್ ಅಂದ್ರೆ ನೀವು ಆರಾಮಾಗಿ 120ರ ತನಕನೂ ರೀಚ್ ಆಗ್ಬೋದು. 150ಕ್ಕೆ 150 ಯಾರೂ ತಗೊಳ್ಳೋದಿಲ್ಲ. ಹೌದಾ? 120ರ ಪ್ಲಸ್ ಕೂಡ ಏನಪ್ಪರ್ ನೀವು ರೀಚ್ ಆಗ್ಬೋದು. TT exam ಅತ್ಯಂತ ಸದ್ಯದಲ್ಲೇ ಇದು ಡಿಸೆಂಬರ್ 7 ತಾರೀಕೆ TT exam ಏನಪ್ಪರ್ ಅದಾವ. ಯಾರ್ಯಾರೆಲ್ಲ B.Ed ಮಾಡಿದಿರಿ, D.Ed ಏನಪ್ಪರ್ ಮಾಡಿದಿರಿ, ಹೌದಾ, ಇಲ್ಲಿಂದ ಏನಪ್ಪರ್ ಭಾಳ ಬೇಗ ಸ್ಟಡಿ ಕಡೆ ಏನಪ್ಪರ್ ಗಮನ ಕೊಟ್ಟು ಟೀಚರ್ ಎಲಿಜಿಬಿಲಿಟಿ ಟೆಸ್ಟ್ ನೀವು ಎಲಿಜಿಬಲ್ ಆದರೆ ಮುಂದೆ TT ಹಾಕ್ಬಿಟ್ಟಿದ್ದಾರೆ. ಸದ್ಯದಲ್ಲೇ 15,000 ಟೀಚರ್ ಪೋಸ್ಟ್ ಕಾಲ್ಫಾರ್ಮ್ ಅದಾವ್ರಿ. 15,000 ಟೀಚರ್ ಪೋಸ್ಟ್ ಕಾಲ್ಫಾರ್ಮ್ ಅದಾವ. TT ಆದವ್ರ ಸಂಖ್ಯೆ ಭಾಳ ಕಮ್ಮಿ ಇದೆ. TT ಆದವ್ರ ಸಂಖ್ಯೆ ಕಮ್ಮಿ ಇರುವ ಕಾರಣಕ್ಕೋಸ್ಕರನೇ ಫಸ್ಟ್ TT call form ಮಾಡಿದ್ದು. TT clear ಆದ ಬಳಿಕ ಟೀಚರ್ ಪೋಸ್ಟ್ ಏನಪ್ಪರ್ ಕಾಲ್ಫಾರ್ಮ್ ಆಗ್ತದೆ. ಇಲ್ಲಿ TT ಆದವರು ಟೀಚರ್ ಎಕ್ಸಾಮ್ ಏನಪ್ಪರ್ ನೀವು ಬರಿಬೋದು. ಭಾಳ ಟೀಚರ್ ಎಲಿಜಿಬಿಲಿಟಿ ಪಾಸ್ ಆದರೆ ನೀವು ಆರಾಮಾಗಿ CT ಕೂಡ ಕ್ಲಿಯರ್ ಆದಂತೆ ಲೆಕ್ಕ. ಹೌದಾ? TT clear ಮಾಡಿಕೊಂಡ್ರೆ ನೀವು ಟೀಚರೇ, ಭವಿಷ್ಯದಲ್ಲಿ ಟೀಚರ್ ಏನಪ್ಪರ್ ಆಗ್ಬೋದು ಅಂತ ಹೇಳ್ತೀವಿ. ಹಾಗಾದ್ರೆ ಇಲ್ಲಿ ಸಬ್ಜೆಕ್ಟ್ ಏನದ ರೀ? ಪತ್ರಿಕೆ 1ರಲ್ಲಿ ಸಬ್ಜೆಕ್ಟ್ ಏನದ ಮತ್ತು ಪತ್ರಿಕೆ ನೋಡ್ರಿ, ಪತ್ರಿಕೆ 1, ಪತ್ರಿಕೆ 2 ಏನು ಸಬ್ಜೆಕ್ಟ್ ಅದಾವ ಅಂತ ನೋಡ್ತಾ ಹೋದ್ರ ಕನ್ನಡ 30 ಮಾರ್ಕ್ಸಿಗೆ ಇರ್ತದೆ. ಅಂದ್ರೆ 150 ಮಾರ್ಕ್ಸ್ ಅಂತ ಹೇಳಿದವಲ್ಲ, ಅದಕ್ಕೂ 150 ಅದ, ಇದಕ್ಕೂ 150 ಅದ. ಹೌದಾ? ಇಂಗ್ಲೀಷ್ 30 ಮಾರ್ಕ್ಸ್. ಮನೋವಿಜ್ಞಾನ ಅಂದ್ರೆ ಸೈಕಾಲಜಿ. ಹೌದಾ? ಮನೋವಿಜ್ಞಾನದಲ್ಲಿ ಚೈಲ್ಡ್ ಡೆವಲಪ್ಮೆಂಟ್ ಆ್ಯಂಡ್ ಫೆಡಾಲಜಿ ಅಂತ ಏನಪ್ಪ ಹೇಳ್ತೀವಿ, 30. ಇಲ್ಲೂ ಕೂಡ ಸೇಮ್. ಹೌದಾ? ಕನ್ನಡ 30, ಇಂಗ್ಲೀಷ್ 30, ಮನೋವಿಜ್ಞಾನ. ಹೌದಾ? ಮನೋವಿಜ್ಞಾನ, ಚೈಲ್ಡ್ ಡೆವಲಪ್ಮೆಂಟ್ ಆ್ಯಂಡ್ ಫೆಡಾಲಜಿ. ಹೌದಾ? 30 ಮಾರ್ಕ್ಸಿಗೆ. ಇದು ಆರ್ಟ್ಸ್ ಮತ್ತು ಸೈನ್ಸ್ ಅವರಿಗೆ ಎಲ್ಲರಿಗೂ ಕೂಡ ಇದು ಸೇಮ್ ಇದ್ದಿರ್ತದೆ. ಹೌದಾ? ನೀವು BSc ಮಾಡಿ B.Ed ಮಾಡಿದವರಿಗೂ ಸೇಮ್ ಇರ್ತದೆ, BA ಮಾಡಿ BA ಮಾಡಿದವರಿಗೂ B.Ed ಮಾಡಿದವರಿಗೂ ಕೂಡ ಸೇಮ್ ಇದ್ದಿರ್ತದೆ. ಹಾಗಾದರೆ ಇಲ್ಲಿ ನೋಡ್ರಿ, ಹೌದಾ, ಗಣಿತ ಅಂದ್ರೆ ಮ್ಯಾಥ್ಸ್ ರೀ, 30 ಮಾರ್ಕ್ಸ್. ಇನ್ನು EVS environmental science ಅಂತ ಏನಪ್ಪ ಹೇಳ್ತೀವಿ, ಇದು 30 ಮಾರ್ಕ್ಸ್ ರೀ. ಎಷ್ಟಾಯಿತು ಟೋಟಲ್? 150. ಇದು ಆರ್ಟ್ಸ್ನವರಿಗೂ ಸೇಮ್ ಇರ್ತದೆ ಮತ್ತು ಸೈನ್ಸ್ನವರಿಗೂ ಸೇಮ್ ಇದ್ದಿರ್ತದೆ. ಯಾಕ? ಫಸ್ಟ್ ಸ್ಟ್ಯಾಂಡರ್ಡಿಂದ ಫಿಫ್ತ್, ಹೌದಾ, ಇದೇ ಸಬ್ಜೆಕ್ಟ್ ಏನ್ಪರ್ ಇರುವ ಕಾರಣಕ್ಕಾಗಿ ಆರ್ಟ್ಸ್ನವರಿಗೂ ಸೇಮ್, ಸೈನ್ಸ್ನವರಿಗೂ ಕೂಡ ಏನ್ಪರ್ ಸೇಮ್ ಇದ್ದಿರ್ತದೆ. ಹಾಗಾದ್ರೆ ಈಚೆಗಡೆ ಪತ್ರಿಕೆ ಎರಡರಲ್ಲಿ ಏನಿರ್ತದೆ? ಹೌದಾ, ಪತ್ರಿಕೆ ಎರಡರಲ್ಲಿ ಏನಿರ್ದಿರ್ತದೆ ಅಂತ ನೋಡ್ತಾ ಹೋದ್ರ, ಹೌದಾ, ಸಮಾಜ ವಿಜ್ಞಾನ ಅಂತ ಏನಪ್ಪ ನೋಡ್ತೀವ್ರಿ. ಸಮಾಜ ವಿಜ್ಞಾನ 60 ಮಾರ್ಕ್ಸ್ ಆಯಿತಾ, 150 ಮಾರ್ಕ್ಸು ಅಂದರೆ BA degree ಮುಗಿಸ್ಕೊಂಡು B.Ed ಮಾಡಿದವರಿಗೆ, ಹೌದಾ, 30 marks Kannada, 30 English, 30 child development and pedagogy ಅಂದರೆ ಮನೋವಿಜ್ಞಾನ, ಹೌದಾ, ಸಮಾಜ ವಿಜ್ಞಾನ 60 ಮಾರ್ಕ್ಸ್. 150 ಮಾರ್ಕ್ಸ್ದಾಗ ನೀವು 90 ತೊಗೊಂಡ್ರೆ ಎಲಿಜಿಬಲ್, 83 ತೊಗೊಂಡ್ರು ಎಲಿಜಿಬಲ್, 83, 82.5 ಅಂತ ಏನ್ಪರ್ ಹೇಳ್ತೀವಿ, ಎಲಿಜಿಬಲ್ ಏನ್ಪರ್ ಆಗ್ತೀರಿ. ಹಾಗಾದ್ರೆ ವಿಜ್ಞಾನ ಮತ್ತು ಗಣಿತ, ಹೌದಾ, science and maths, science and maths ಅಂತ ಏನಪ್ಪ ನೋಡ್ತೀವಿ. ಇದು BSc ಮಾಡಿ B.Ed ಮಾಡಿದವ್ರಿಗೆ, ಹೌದಾ, 60 ಮಾರ್ಕ್ಸ್ ರೀ. ಹೌದಾ, 60 ಮಾರ್ಕ್ಸಿಗೆ ಏನಪ್ಪ ಇದ್ದಿರ್ತದೆ. ಈ ಸಿಲೆಬಸ್ಸು 150 ಮಾರ್ಕ್ಸ್ ಅಂತ ಏನಪ್ಪ ನೋಡ್ತೀವಿ. 150 ಮಾರ್ಕ್ಸ್ ಏನಪ್ಪ ನೀವು 83 ಅಥವಾ 90 ಅದರ್ ಕ್ಯಾಟಗರಿ ಇದ್ದರೆ, ಹೌದಾ, GM ಆಗಲಿ ಅದರ್ ಕ್ಯಾಟಗರಿ ಆಗಲಿ, ಹೌದಾ, 90 ಮಾರ್ಕ್ಸ್ ತೊಗೊಳ್ಬೇಕು. SC ST ಇದ್ದರೆ 83 ಮಾರ್ಕ್ಸ್ ಏನಪ್ಪ ತೊಗೊಂಡ್ರು ಕೂಡ ನಡೀತದೆ. ಹೌದಾ. ಇನ್ನೊಂದು ಹೇಳೋದೇನು, TT separate batch ಏನಪ್ಪ ಸ್ಟಾರ್ಟ್ ಆಗ್ತಾ ಇದಾವೆ ನಮ್ಮಲ್ಲಿ. ಹೌದಾ, TT separate batches ಏನಪ್ಪ ಸ್ಟಾರ್ಟ್ ಆಗ್ತಾ ಇದೆ. TT separate batches start ಆಗ್ತಾ ಇದಾವ. ಹೌದಾ, ನೀವು ಆಸಕ್ತ ವಿದ್ಯಾರ್ಥಿಗಳೇನಪ್ಪ ಬರ್ಬೋದು, ಆಸಕ್ತ ವಿದ್ಯಾರ್ಥಿಗಳೇನಪ್ಪ ಬರ್ಬೋದು, ಬಂದು TT ಕ್ಲಾಸಿಗೆ ಏನಪ್ಪ ಕುಂತು, ಹೌದಾ, TT clear ಏನಪ್ಪ ಮಾಡ್ಕೊಳ್ಬೋದು. TT clear ಮಾಡ್ಕೊಂಡು ಏನಪ್ಪ ನೀವು ಮುಂದೆ CTಗೆ ತಯಾರಿ ಕೂಡ ಏನಪ್ಪ ನಡೆಸ್ಬೋದು. ಹೌದಾ, CTಗೆ ತಯಾರಿ ಕೂಡ ಏನಪ್ಪ ನಡೆಸ್ಬೋದು ಅಂತ ಹೇಳ್ತಾ, ಹೌದಾ, ಇದು ಅರ್ಹತಾ ಪರೀಕ್ಷೆ ಅಷ್ಟೇ, ಅರ್ಹತಾ ಪರೀಕ್ಷೆ. ಹೌದಾ, ಭಾಳ ಚಂದ ಏನಪ್ಪ ಓದ್ರಿ, ಭಾಳ ಕಡಿಮೆ ಟೈಮ್ ಅದ ರೀ. ಹೌದಾ, ಭಾಳ ಕಡಿಮೆ ಟೈಮ್ ಇರೋ ಕಾರಣಕ್ಕಾಗಿ, ಹೌದಾ, ನಿಮಗೆ ಹೇಳೋದೇನು ಅಂತಂದ್ರೆ ಕ್ಲಿಯರಾಗಿ ಸೈಕಾಲಜಿಗಳ ಮೇಲೆ ಭಾಳ ಫೋಕಸ್ ಮಾಡಿರಿ. ಸೈಕಾಲಜಿ ಟಫ್ ಸಬ್ಜೆಕ್ಟ್ ಏನಲ್ಲ, ತಿಳಿಯಲ್ಲ ಅನ್ನೋ ಕಾರಣಕ್ಕೆ ಅದು ಟಫ್ ಅನ್ಸ್ಬಿಡ್ತದೆ. ತಿಳ್ಕೊಂಡು ನೀಟಾಗಿ ಏನಪ್ಪ ಸ್ಟಡಿ ಮಾಡಿದ್ದೆ ಆದ್ರೆ ಭಾಳ ಈಸಿ ಸಬ್ಜೆಕ್ಟ್ ಸೈಕಾಲಜಿ. ನಾನು ಕೂಡ ನಿಮಗೆ ಸೈಕಾಲಜಿ ಮತ್ತು ಸೈನ್ಸ್ ಆಗಿರ್ಬೋದು, ನೆಕ್ಸ್ಟ್ ಸೋಷಲ್ ಆಗಿರ್ಬೋದು, ಎಲ್ಲ ಸಬ್ಜೆಕ್ಟ್ ಕೂಡ ಏನಪ್ಪ ನಾನು ಹೇಳ್ತಾ ಹೋಗ್ತೀನಿ. ಆಸಕ್ತ ವಿದ್ಯಾರ್ಥಿಗಳು TTಗೆ ಏನಪ್ಪ ನವೆಂಬರ್ 1ರಿಂದ ಸ್ಟಾರ್ಟ್ ಆಗ್ತಾ ಇದೆ, ಬರ್ಬೋದು ಅಂತ ಹೇಳ್ತಾ ಇಲ್ಲಿಗೆ ಈ ತರಗತಿ ಮುಗಿಸೋಣ.